ಆ ಮೂಲೆಯಲ್ಲೊಬ್ಬ ಕೂಗ್ತಾನೆ, ಕಳ್ಳ ಅಂತಾನೆ, ಈ ಮೂಲೆಯಲ್ಲೊಬ್ಬ ನಿಮ್ಮಪ್ಪ. ಸುಮ್ಮನೆ ಒಬ್ಬರು ಮೇಲೆ ಒಬ್ರು ಮೇಲಾಟ ಆಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಏನಾಗಿದೆ ಅಂದ್ರೆ, ಕಾಂಗ್ರೆಸ್ಸು, ಭಾರತೀಯ ಜನತಾ ಪಾರ್ಟಿ, ಜನತಾದಳ ಈ ಮೂರು ಪಾರ್ಟಿಗಳು ತಮ್ಮ ಕರ್ತವ್ಯವನ್ನು ಮರೆತು ಸುಮ್ಮನೆ ಒಬ್ಬರು ಮೇಲೆ ಒಬ್ಬರು ಮೇಲಾಟ ಆಡ್ತಾ ಇದ್ದಾರೆ. ಆಡಳಿತ ಪಕ್ಷದವರು ಕೂಡ ಆಡಳಿತನ ಸರಿಯಾಗಿ ಮಾಡ್ತಾ ಇಲ್ಲ, ವಿರೋಧ ಮಾಡೋರು ಕೂಡ ಸರಿಯಾಗಿ ವಿರೋಧ ಮಾಡ್ತಾ ಇಲ್ಲ. ಹಾಗಾಗಿ ಒಂದು ರೀತಿಯಲ್ಲಿ ಯಾವ ರೀತಿ ಆಗಿದೆ ಅಂದರೆ, ಇವತ್ತು ಕರ್ನಾಟಕದಲ್ಲಿ ಆ ಮೂಲೆಯಲ್ಲೊಬ್ಬ ಕೂಗ್ತಾನೆ, ಕಳ್ಳ ಅಂತಾನೆ, ಈ ಮೂಲೆಯಲ್ಲೊಬ್ಬ ನಿಮ್ಮಪ್ಪ ಕಳ್ಳ ಅಂತಾನೆ. ಇದು ಕರ್ನಾಟಕದ ರಾಜಕೀಯ ಇವತ್ತು. ಇದ ಯುವಕರಿಗೆ ಮಾರ್ಗದರ್ಶನ ಮಾಡುವಂಥದ್ದು, ಇದ ನಾವು ಜನತಂತ್ರ ವ್ಯವಸ್ಥೆಯಲ್ಲಿರ್ತಕ್ಕಂಥ ಭವಿಷ್ಯದ ನಾಯಕರುಗಳಿಗೆ ಹೇಳ್ಕೊಡುವಂಥ ಪಾಠನ ಇದು. ಎಲ್ಲ ರಾಜಕೀಯ ಪಕ್ಷಗಳು ಅಧಿಕಾರ ಲಾಲಸಿಗಾಗಿ ತಮ್ಮನ್ನ ತಾವೇ ವೈಭವೀಕರಿಸ್ಕೊಂಡು ನಾನು ನಾನು ನನ್ನ ಬಿಟ್ಟು ಇನ್ಯಾವನೂ ಇಲ್ಲ ಅಂತ. ಹಾಗಾಗಿ ಇಡೀ ಕರ್ನಾಟಕ, ಯಾವ ಕರ್ನಾಟಕ ಕೆಂಗಲ್ ಹನುಮಂತಯ್ಯನವರು, ದೇವರಾಜ ಅರಸ್, ಎಸ್ ಎಂ ಕೃಷ್ಣ, ರಾಮಕೃಷ್ಣ ಹೆಗಡೆ, ಬಂಗಾರಪ್ಪ ಇತ್ಯಾದಿ ಅಂತ ದೊಡ್ಡ ದೊಡ್ಡ ನಾಯಕರುಗಳನ್ನು ಕಂಡು ದೇವರಾಜ ಅರಸಂತ ಪುಣ್ಯಾತ್ಮ ಜನರಿಗೆ ಬೇಕಾದಂಥ ಸಾಮಾಜಿಕ ನ್ಯಾಯದ ಕಾರ್ಯಕ್ರಮಗಳನ್ನು ಕೊಟ್ಟಂಥ ಕರ್ನಾಟಕದಲ್ಲಿ ಇವತ್ತು ಬಹಳ ನೋವಿನ ಸಂಗತಿ. ನಾನು ಕೂಡ ಕರ್ನಾಟಕದಲ್ಲಿ ಶಾಸಕನಾಗಿ, ಎಂ ಪಿ ಆಗಿ, ಮಂತ್ರಿಯಾಗಿದ್ದಂಥವನು. ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಲ್ಲ ಕರ್ನಾಟಕ, ನಿಜಕ್ಕೂ ಕೂಡ ಎಲ್ಲೋ ಒಂದು ಕಡೆ ಎಲ್ಲ ಸೇರಿ ಕರ್ನಾಟಕದ ಹೆಸರನ್ನ ಹಾಳು ಮಾಡ್ತಾ ಇದ್ದೀವಿ ಅಂತ ಅದು ತಪ್ಪಾಗಲಾರದು.